ಇರುವಂಥದ್ದು, ಎಲ್ಲರೂ ಒಟ್ಟಿಗೆ ಇರುವಂಥದ್ದು, ಇದು ನಮ್ಮ ಸಂಸ್ಕೃತಿ. ಆ, ಹೊಸದಲ್ಲ. ಯಾವುದೇ ಯುದ್ಧಕ್ಕೆ ಮೈದಾನದಲ್ಲಿ ಅವ್ರನ್ನ ಕೂಡಿಸ್ಕೊಂಡು ಒಂದು ಗಂಟೆ ಕಬಡ್ಡಿ ಆಡಿ ಇವತ್ತಿಂದ ಸಂಘರ್ಷ ನಮ್ಮ ಸಂಸ್ಕೃತಿ. ಆ ನಂತರ ಕಾಲಘಟ್ಟದಲ್ಲಿ ರಕ್ಷಾಬಂಧನ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೆ ಕಟ್ಟೋದು ಅಂತಿತ್ತು. ಈಗ ಅದರ ಒಂದು ಸಣ್ಣದೊಂದು ವ್ಯತ್ಯಾಸದಲ್ಲಿ ಒಟ್ಟಾರೆ ಇದೇ ಭಾವನೆಯಿಂದ ನಾವು ರಕ್ಷೆಯನ್ನ ಕಟ್ಕೊಳ್ಬೇಕು. ರಕ್ಷೆಯನ್ನ ಕಟ್ಕೊಂಡು ಏನ್ ಕೆಲಸ ಮಾಡಬೇಕು? ನನ್ನ ದೇಶದ ನನ್ನ ಧರ್ಮದ ರಕ್ಷಣೆಯನ್ನ ನಾನು ಮಾಡ್ತೀನಿ. ರಕ್ಷೆ ಕಟ್ಟಿಸ್ಕೊಂಡವರಿಗೆ ಒಂದು ಜವಾಬ್ದಾರಿ ಇರುತ್ತೆ. ಏನು ಜವಾಬ್ದಾರಿ? ನನ್ನ ದೇಶ, ನನ್ನ ಧರ್ಮ, ನನ್ನ ಸಂಸ್ಕೃತಿ, ಇದನ್ನ ರಕ್ಷಣೆಯನ್ನ ಮಾಡ್ತೀನಿ ಅನ್ನುವಂತ ಬದ್ಧತೆ ನಮಗೆ ಇರಬೇಕು. ಈ ಕಲ್ಪನೆಯೊಂದಿಗೆ ರಕ್ಷಾಬಂಧನ ಸಂಘದಲ್ಲಿ ಶುರುವಾಯಿತು. ಪ್ರಾರಂಭದಲ್ಲಿ ಸಂಘ ಶುರುವಾದಾಗ ಇದೆಲ್ಲವೂ ಇರಲಿಲ್ಲ.
ಹಾಕೊಂಡ್ಬಂದ್ರು ಚಡ್ಡಿ ದೊಣ್ಣೆ ಹಿಡ್ಕೊಂಡು. ನಾವು ಊರ್ ಮುಂದೆ ಕೂತಿದ್ವಿ, ನಾನು, ರಾಜಣ್ಣ, ನಾಗರಾಜ್ ಎಲ್ಲ. ಇಲ್ಲೇ ಹೈಸ್ಕೂಲ್ ಗ್ರೌಂಡ್ ಮರ ಇತ್ತು. ಬಂದಾಗ ದೊಡ್ಡವ್ರು ಚಡ್ಡಿ ಬೇರೆ ಹಾಕೊಂಡು ಬಂದ್ರು. ನಗ್ತಾ ಇದ್ವಿ ನಾವು, ಇದೇನು ಇಷ್ಟು ವಯಸ್ಸಾಗಿ ಹಿಂಗ್ ಚಡ್ಡಿ ಹಾಕೊಂಡು ಇನ್ಶರ್ಟ್ ಮಾಡಿಸ್ಕೊಂಡು ಬಂದವ್ರೆ ಅಂತ. ಆಗ ಅವ್ರು ನಮ್ಮನ್ನು ಬಂದು ಮಾತಾಡಿಸಿ, ಈ ಥರ ನಿಮ್ಮೊಂದು ರಕ್ಷೆ ಕೊಡ್ತೀವಿ ಕೈಗೆ ಅಂತಂದ್ರು. ಹಂಗೂ ನಮ್ಮ ನಾಗರಾಜ್ ರೆಡ್ಡಿ ಇದ್ದಾರೆ ಅವರು, ಅಯ್ಯೋ ಇದೇನೋ ಮಾತ್ರ ಇದ್ದಂಗೆ ಅದೇ ತೆರೆ ಕರ್ಕೊಂಡು ಇಟ್ಕೊಂಡು ಹೋಗ್ತಾರೆ ನೋಡ ಯಾರು ಅಂತಂದ್ರು. ಅವಾಗ ನಾವು ಇನ್ನೂ ಹುಡುಗರು, ಇನ್ನೂ ಹೈಸ್ಕೂಲ್ ಹುಡುಗರು. ಏ ಇಲ್ಲ ನೋಡೋಣ ಇದೆ ಅಂತ ಹೇಳಿ ಕೊನೆಗೆ ಅಲ್ಲಿ ಈ ತರ ಭಗವದ್ಧ್ವಜವನ್ನು ಹಾಕಿ ಶಾಖೆ ಮಾಡಿ ಒಂದಷ್ಟು ಆಟ ಆಡಿಸಿ ರಕ್ಷೆಯನ್ನು ಕಟ್ಟಿದ್ರು.
ಆದಿಜಾಂಬವ ಮಹಾಸಭಾ ವತಿಯಿಂದ ಏನು ಈಗ ಭಾರತ ದೇಶದಲ್ಲಿ ಎಸ್ ಸಿ ಒಳ ಮೀಸಲಾತಿ ವರ್ಗೀಕರಣದ ಸುಪ್ರೀಂ ಕೋರ್ಟು ಒಂದು ಅತ್ಯುನ್ನತವಾದ ಒಂದು ಆಜ್ಞೆ ಮಾಡಿದೆ. ಏನು ಸಮಾಜದಲ್ಲಿ ಎಸ್ ಸಿ ಸಮಾಜದಲ್ಲಿ ಕಟ್ಟಕಡೆಯ ಸಮಾಜವಾದಂಥ ಮಾದಿಗ ಸಮಾಜಕ್ಕೂ ಕೂಡ ಒಳ ಮೀಸಲಾತಿಯಲ್ಲಿ ಅವರಿಗೆ ಆದಂಥ ಒಂದು ಮೀಸಲಾತಿಯನ್ನು ಕೊಡಬೇಕಾಗಿದೆ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟ್ ಕೂಡ ಆಜ್ಞೆ ಮಾಡಿದೆ. ಇದಕ್ಕೆ ಕಾರಣಕರ್ತರಾದಂಥ ಭಾರತ ದೇಶದ ಭಾರತೀಯ ಜನತಾ ಪಾರ್ಟಿಯ ಮಾನ್ಯ ಪ್ರಧಾನಮಂತ್ರಿಯವರಿಗೂ ಕೂಡ ನಾವು ಯಲಹಂಕ ವಿಧಾನಸಭಾ ವತಿಯಿಂದ ಮೊದಲನೇದಾಗಿ ಅದನ್ನು ಅಭಿನಂದನೆ ಸಲ್ಲಿಸ್ತೀವಿ. ಅದೇ ರೀತಿ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಿಂದಿನ ಸರ್ಕಾರದಲ್ಲಿದ್ದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಬಸವರಾಜ ಬೊಮ್ಮಾಯಿಯವರು ಯಾರೂ ಕೂಡ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟನೇ ವರ್ಷ ಆದರೂ ಕೂಡ ಈ ಜೇನುಗೂಡವನ್ನ ಒಂದು ಸಬ್ಜೆಕ್ಟ್ ಇದು ಆಕ್ಚುಲಾಗಿ ಈ ಈ ಮೀಸಲಾತಿಗೆ ಯಾರೂ ಕೂಡ ಕೈ ಹಾಕಿರಲಿಲ್ಲ.
ತುಂಬ ದೊಡ್ಡ ದೊಡ್ಡ ಸರ್ಕಾರಗಳಿದ್ದು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಮಾ ಎಲ್ಲೇ ಎರಡು ಎರಡು ಬಾರಿ ಮೂರು ಬಾರಿ ಮುಖ್ಯಮಂತ್ರಿ ಆದಂಥ ವ್ಯಕ್ತಿಗಳು ಕೂಡ ಯಾರೂ ಕೂಡ ಕೈ ಹಾಕ್ತಿದ್ದಂಥ ಒಂದು ಸಬ್ಜೆಕ್ಟ್ಗೆ ಮಾನ್ಯ ಸುರ ಬಸವರಾಜ ಬೊಮ್ಮಾಯಿ ಅವರು ಕೈ ಹಾಕಿ ಲಾಸ್ಟ್ ಹಿಂದಿನ ಬಾರಿ ಕ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಪರವಾಗಿ ಕರ್ನಾಟಕ ಸರ್ಕಾರದಲ್ಲಿ ಒಳ ಮೀಸಲಾತಿ ನಾವು ಜಾರಿಗೆ ಮಾಡ್ತೀವಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಅಂತೇಳಿ ಒಂದು ಅಮೆಂಡ್ಮೆಂಟ್ನ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತಾರೆ ಸರ್ಕಾರದ ಪರವಾಗಿ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ನಮ್ಮದೇ ಸಮ ಮುಖಂಡರಾದಂಥ ಎಸ್ ಆರ್ ವಿಶ್ವನಾಥ್ ಅಣ್ಣವರು ಕೂಡ ನಮ್ಮೆಲ್ಲರ ದಲಿತರ ಪರವಾಗಿ ಅವರು ಕೂಡ ಒಂದು ಮೆಮೊರಾಂಡಮ್ ಸಬ್ಮಿಟ್ ಮಾಡ್ತಾರೆ. ಹೌದು, ಈ ಜನಾಂಗಕ್ಕೆ ಒಳ ಮೀಸಲಾತಿಗೆ ನನ್ನ ಸಹಮತ ಕೂಡ ಇದೆ ಅಂತೇಳಿ ಅವರು ಕೂಡ ಒಂದು ಲೆಟ್ರೇಟಲ್ಲಿ ಮಾನ್ಯತೆಯನ್ನು ನಮ್ಮ ರಾಜ್ಯಪಾಲ ನಮ್ಮ ಬಸವರಾಜ ಬೊಮ್ಮಾಯಿ ಅವರಿಗೆ ಕಳಿಸ್ಕೊಡ್ತಾರೆ. ಅದ್ರ ಜೊತೆಗೆ ಏನು ನಮ್ಮದೇ ಭಾಗದ ಮುಖಂಡರಾದಂಥ ಯಲಹಂಕ ಭಾಗದ ಮುಖಂಡರಾದಂಥ ಶ್ರೀಯುತ ಅವರೆಲ್ಲ ನಮ್ಮ ನಗಲಿದ್ದಾರೆ. ಜಗದೀಶ್ ಅಣ್ಣವರು ಕೂಡ ಮಾನ್ಯ ಮಾಜಿ ಕೇಂದ್ರ ಮಂತ್ರಿಗಳಾದಂಥ ನಾರಾಯಣ ಸ್ವಾಮಿ ಅಣ್ಣವ್ರ ಜೊತೆಗೆ ಇಡೀ ಏನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಫೈಲ್ ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗಿ ಬಿದ್ದಿರುತ್ತೆ. ಆ ಸಂದರ್ಭದಲ್ಲಿ ನಮ್ಮೆಲ್ಲರ ನಾಯಕರಾದಂಥ ಆನೇಕಲ್ ನಾರಾಯಣ ಸ್ವಾಮಿ ಅಣ್ಣವರು ಮತ್ತು ನಮ್ಮ ಏನು ಮಾದಿಗ ದಂಡೋರ ಮಂದಗ ಮಂದ ಕೃಷ್ಣ ಮಾದಿಗ ಅವರು ನಮ್ಮ ಆಂಧ್ರ ಪ್ರದೇಶವರು, ಇವರು ಜೊತೆ ಕೂಡಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆ ಜಡ್ಜ್ಗಳ ಮುಖಾಂತರ ವಕೀಲರ ಮುಖಾಂತರ ನಮ್ಮ ಜಡ್ಜ್ ಅವರಿಗೆ ಮನವರಿಕೆ ಮಾಡಿಕೊಡ್ತಾರೆ. ಆ ಮನವರಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಆ ಒಳ ಮೀಸಲಾತಿಗೆ ಸಂಪೂರ್ಣವಾದ ಸಹಮತ ಇದೆ, ನೀವು ಎಲ್ಲ ರಾಜ್ಯ ಸರ್ಕಾರಗಳು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆಜ್ಞೆ ಮಾಡಿದರೂ ಕೂಡ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಣ್ಣವ್ರ ಸರ್ಕಾರ ಇದುವರೆಗೂ ಕೂಡ ಆಜ್ಞೆ ಆದರೂ ಕೂಡ ಅದನ್ನು ಒಂದು ಬಾರಿ ಕೂಡ ಸ್ವಾಗತ ಕೂಡ ಮಾಡಿಲ್ಲ. ನಮ್ಮದೇ ಸಮುದಾಯದ ಮುಖಂಡರಾದಂಥ ನಮ್ಮ ಅಣ್ಣ ತಮ್ಮದಿರಾದಂಥ ಸನ್ಮಾನ್ಯ ಶ್ರೀ ಮಹಾದೇವಪ್ಪ ಅವರು ಕೂಡ ಸಮಾಜ ಕಲ್ಯಾಣ ಸಚಿವರಾಗಿದ್ದರು ಕೂಡ ಅವರು ಕೂಡ ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಮತ್ತೊಬ್ಬರು ನಾಯಕರಾದಂಥ ಪರಮೇಶ್ವರು ಕೂಡ ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಆದ್ದರಿಂದ ನಾವೇನು ದಲಿತ ಮುಖಂಡರಿದ್ದೀವಿ, ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಏನು ಮಾದಿಗ ಸಮುದಾಯ ನಿಂತ್ಕೊಬೇಕು ಅಂತ ನಾನು ಕೂಡ ಆ ಯಲಹಂಕ ಭಾಗದ ಮುಖಂಡರಾಗಿ.